ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾರಾ Prajwal reacts. Video start ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇನ್ನಿರೋದೇ ಒಂದೇ ದಿವಸ ನಾನು ಬಿಗ್ ಬಾಸ್ ವಿಡಿಯೋ ಮಾಡೋಕ್ಕೆ, ಅದಕ್ಕೋಸ್ಕರ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಇವತ್ತಿನ ವಿಚಾರಕ್ಕೆ ಬಂದರೆ, ಇವತ್ತೇನು ನಡೆಯುತ್ತೆ ಅಂದರೆ ಬಿಗ್ ಬಾಸಲ್ಲಿ ಆಲ್ ಡ್ರೀಮ್ಸ್ ಕಮ್ ಟ್ರೂ ಅಂದರೆ ಅವ್ರವರ ವಿಶು ಫುಲ್ಫಿಲ್ ಆಗಿದೆ. ಅದು ಮೇಯ್ನು ಇಲ್ಲಿ ಹೈಲೈಟಿಂಗ್ ಆಗಿದ್ದು ತುಕಾಲಿ ಅವ್ರದ್ದು. ತುಕಾಲಿ ಅವರು ನಾನು ಒಂದು ದಿವಸಕ್ಕೆ ರಾಜನ್ ಥರ ಇರಬೇಕು, ಮತ್ತು ನಾನು ಬ್ಲೇಸರ್ ಹಾಕಬೇಕು, ಮತ್ತು ಎಲ್ಲ ನನ್ನ ಸೇವೆ ಮಾಡಬೇಕು ಅಂತ ಹೇಳಿದರು. ಅದನ್ನ ಈಗ ಬಿಗ್ ಬಾಸ್ ಅವ್ರು ಫುಲ್ಫಿಲ್ ಮಾಡವ್ರೆ. ಅದು ಎರಡು ಒಟ್ಟಿಗೆ ಮಾಡವ್ರೆ, ಒಂದು ಬ್ಲೇಸರು ವಿತ್ ಅದು ಇದು ಏನಪ್ಪ ರಾಜನ್ ಥರ, ಅದೆರಡು ಒಟ್ಟಿಗೆ ಕೊಟ್ಟವ್ರೆ. ಅದರಲ್ಲಿ ಕಾರ್ತಿಕ್ ಅವ್ರದ್ದು ಮಸ್ತಾಗೈತೆ. ಅದರಲ್ಲಿ ಕಾರ್ತಿಕ್ ಅವರು ಹುಡುಗಿರ್ ಥರ ಆಡ್ತವ್ರೆ. ಅದು ಗೊತ್ತಲ್ಲ, ಕಾಮಿಡಿ ಸೆನ್ಸ್ ಜಾಸ್ತಿ ಇದೆ ಕಾರ್ತಿಕ್. ಅದಕ್ಕೋಸ್ಕರ ನೀವು ಡಿಮೋನ್ ಕ್ಯಾರೆಕ್ಟ್ರಲ್ಲಿ ಇದ್ದಾಗ ಅವ್ರು ಅದೇ ಥರ ಆಡ್ತಾ ಇದ್ದಿದ್ದು. ಆ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗಿತ್ತು. ಒಂಚೂರು ನಾಯ್ಸ್ ಒಂಚೂರು ಜಾಸ್ತಿ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅವ್ರದ್ದು ಇದು ಡಿಮೋನ್ ಕ್ಯಾರೆಕ್ಟರ್ ಇದ್ದಾಗೂ ಹೆವಿ ಆಡ್ತಾಯಿದ್ರು. ಅದಾದಮೇಲೆ ಇದೇ ಕ್ಯಾರೆಕ್ಟ್ರು ನನಗೆ ತುಂಬ ಇಷ್ಟ ಆಗಿದ್ದು. ಈ ಪ್ರೋಮೋ ನೋಡಾದ್ಮೇಲೆ ನಿಮಗೆ ಈ ಕ್ಯಾರೆಕ್ಟರ್ ನೋಡಾದ್ಮೇಲೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿದ್ರೆ ಮಾತ್ರ ಮರಿಬೇಡ್ರಿ. ಆಮೇಲೆ ಸೆಕೆಂಡನೇ ವಿಷಯಕ್ಕೆ ಬಂದರೆ ಡ್ರೋನ್ ಅಂತ ಹೇಳಿದ ತಕ್ಷಣ ಡ್ರೋನೇ ತರಿಸ್ಬಿಟ್ಟವ್ರೆ. ಅದು ಏನು ಡ್ರೋನು ಒಂದ್ಸತಿ ಆಚೆ ತರಿಸ್ಬಿಟ್ಟು ಆವಾಗಲೇ ನಗು ತಡಿಯೋಕ್ಕಾಗ್ತಾ ಇರಲಿಲ್ಲ, ಆ ರೇಂಜಿಗೆ ಡ್ರೋನ್ ಆಗ್ತಾ ಇದ್ದ. ಈಗ ಕೇಳ್ಬೇಕಾ, ಡ್ರೋನ್ ಮನೆ ಒಳಗೆ ಕಳಿಸ್ಬಿಟ್ಟವ್ರೆ. ಈಗ ಒಂದೊಂದು ಸಿಂಗಲ್ ಪಾರ್ಟು ಹಿಂಗೆ ಹಿಂಗೆ ಮಾಡಿದೆ, ಹಂಗಂಗೆ ಮಾಡಿದೆ ಅಂತ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೆವಿ ಜೋಶಲ್ಲಿ ಅವ್ರಿಗೆ ಕೊಟ್ಬಿಟ್ಟವ್ರೆ ಪೂರ್ತಿ ಹ್ಯಾಂಡಲ್ ಮಾಡೋಕ್ಕೆ. ಅದನ್ನ ನೋಡೋಕ್ಕೆ ಡ್ರೋನ್ ಫ್ಯಾನ್ಸಿಗಂತೂ ಹೆವಿ ಹೆವಿ ಖುಷಿ ಆಗ್ಬೋದು. ಯಾಕಂದರೆ ಅವ್ರ ನಗದನ್ನ ನೋಡೋಕ್ಕೆ ಬೇಜಾನ್ ಜನ ಕಾಯ್ತಾ ಇರ್ತಾರೆ. ಯಾರ್ಯಾರು ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ನನಗೆ ಮೇಯ್ನು ಇದರಲ್ಲಿ ಮೇಯ್ನ್ ಹೈಲೈಟಿಂಗ್ ಅಂದರೆ ಇವೆರಡೇ. ಡ್ರೋನ್ ಅವರಿಗೆ ಡ್ರೋನ್ ತಂದು ಕೊಟ್ಟಿರೋ, ಡ್ರೋನ್ ಅವರಿಗೆ ಡ್ರೋನೇ ತಂದು ಕೊಟ್ಟಿರೋದು. ನೆಕ್ಸ್ಟ್ ತುಕಾಲಿ ಅವ್ರಿಗೆ ಅವ್ರು ಯಾವುದು ಬ್ಲೇಸರ್ ಇರಲಿಲ್ಲ, ಹಾಕ್ಬೇಕು ಅಂತ ಹೇಳಿದರು, ಬ್ಲೇಸರ್ ಕೊಟ್ಟವ್ರೆ. ಮತ್ತು ರಾಜನ್ ಥರ ಅಂದರೆ ಇವತ್ತು ಪೂರ್ತಿ ಮಸ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇದು ಇವೆರಡು ವಿಷಯ ಕೇಳಾದ್ಮೇಲೆ ಏನಂತ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿದ್ರ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇನ್ನಿರೋದೇ ಒಂದು ದಿವಸ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.